ಮಾತೆರೆಗ್ಲ ನಮಸ್ಕಾರ. ಕೋಟಿ ಚೆನ್ನಯ್ಯ ಜೋಡುಕೆರೆ Kambala ಪಂಡ ಎಲ್ಲೆ 25 ತಾರೀಕು ಶನಿವಾರ ಕಾಂಡೆ ನಡಪರೆಂಡು. ಜನಪ್ರಿಯ ಶಾಸಕರು ಮುಲ್ಕಿ ಮೂಡುಬಿದ್ರೆ ಶಾಸಕರಾಯಿನ ಶ್ರೀ ಉಮಾನಾಥ್ ಕೋಟ್ಯಾನ್ರನ ಸಾರಥ್ಯೋಡು ಕಾಂಡೆ ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀ ಕುಲ್ದೀಪ್ ಎಂ ಚೌಟ್ರ ಅರಮನೆ ಮೇರು ಕಾಂಡೆ ಉದ್ಘಾಟನೆ ಮನ್ಪಲ್ಲಿ ಉಲ್ಲೇರು. ಅಂಚನೆ ರಾಣಿ ಅಬ್ಬಕ್ಕ ಪ್ರತಿಮೆಗೆ ಮಾಲಾರ್ಪಣದ ಮುಖಾಂತರ ನಮ್ಮ ಪೊಲೀಸ್ ಕಮಿಷನರ್ ಆಯಿನ ಶ್ರೀ ಅನುಪಮ್ ಅಗರ್ವಾಲ್ ಮೇರು ಚಾಲನೆ ಕೊರ್ರೆ ಉಲ್ಲೇರು. ಅಂಚನೆ ಕರೆ ಉದ್ಘಾಟನೆಗೆ ಎಂಗ್ಲ ಅಲಂಗಾರ್ ಬಡಗು ದೇವಸ್ಥಾನದ ಆಡಳಿತ ಮೋಸಗರಾಯನ ಶ್ರೀ ಈಶ್ವರ್ ಭಟ್, ಅಂಚನೆ ಅಲಂಗಾರ್ ಚರ್ದ ಧರ್ಮಗುರುಕುಲಾಯಿನ ಶ್ರೀ ಮಲ್ವಿನ್ ನೊರೋಣ, ಅಂಚನೆ ನೂರಣ ಮಸ್ಜಿದ ಗುರುಕುಲಾಯಿನ ಮೌಲಾನ ಜಿಯೋಲ್ ಹಕ್ ಬೊಕ್ಕ ಅಂಚನೆ ಹಿರಿಯರಾಯಿನ ಸುಧೀರ್ ಹೆಗ್ಡೆ ಕುಂಟಾಡಿ ಮುಕಲ್ನ ಒಂಜಿ ಆಶೀರ್ವಾದಡು ಕರೆಪೂಜೆದ ಮುಖಾಂತರ Kambala 8 ಗಂಟೆಗೆ ಚಾಲನೆ ಕೊರಿಯರುಲ್ಲ. ಅಂಚನೆ ಮುಖ್ಯ ಅತಿಥಿಲಾದ ನಮ್ಮನ ಜಿಲ್ಲಾಧಿಕಾರಿಯಾಯಿನ ಶ್ರೀ ಮುಲ್ಲೈ ಮೊಹಿಲೇನ್ ಮೇರ್ಲಾ ಈ ಕಾರ್ಯಕ್ರಮ ಪಾಲ್ಪಡೆಯೊಂದುಲ್ಲೇರು. ಅಂಚನೆ ಈ 22ನೇ ವರ್ಷದ ಪ್ರತಿಷ್ಠಿತ ಮೂಡುಬಿದ್ರೆ ಕೋಟಿ ಚೆನ್ನೈ ಜೋಡುಕೆರೆ ಕಂಬಳದ ರಾಜ್ಯ ಮಟ್ಟದ ವೀರರಾಣಿ ಅಬ್ಬಕ್ಕ ಪ್ರಶಸ್ತಿಯನ್ನು ಪುರಸ್ಕೃತರಾಯನಂಚಿನ ಶ್ರೀ ಚಂದ್ರಶೇಖರ್ ಸ್ವಾಮಿಗಳು, ಆಧ್ಯಾತ್ಮಿಕ ಗುರುಕುಲು, ಅಂಚಿನ ಅಂತಾರಾಷ್ಟ್ರೀಯ ವಾಸ್ತು ತಜ್ಞರು ಬೊಕ್ಕ ವೈಜ್ಞಾನಿಕ ಜ್ಯೋತಿಷರು ಮೇರು ವಿಶೇಷವಾಯಿನ ಸನ್ಮಾನನು ಪಡೆಯರು ಉಲ್ಲೇರು. ಅಂಚನೆ ಬಯ್ಯದ ಸಭಾ ಕಾರ್ಯಕ್ರಮಗೂ ಬಿನ್ನೆರಾದ ಭಾರತೀಯ ಜನತಾ ಪಾರ್ಟಿದ ರಾಜ್ಯಾಧ್ಯಕ್ಷರಾಯಿನ ಶ್ರೀ ವಿಜೇಂದ್ರ ಮೇರ್ ಬರಂದುಲ್ಲೇರು. ಅಂಚನೆ ಎಂಕ್ಲ ದಕ್ಷಿಣ ಕನ್ನಡ ಜಿಲ್ಲಾದ ಸಂಸದರಾಯಿನ ಬ್ರಿಜೇಶ್ ಚೌಟೆರ್ಲ ಬಿನ್ನೆರಾದ್ ಬರಂದುಲ್ಲೇರು. ಅಂಚನೆ ಉಡುಪಿಯ ಸಂಸದರಾಯಿನ ಉಡುಪಿ ಚಿಕ್ಕಮಗಳೂರು ಜಿಲ್ಲೆದ ಸಂಸದರಾಯಿನ ಶ್ರೀ ಕೋಟ ಶ್ರೀನಿವಾಸ ಪೂಜಾರ್ಲ ಬಿನ್ನೆರಾದ್ ಬಯ್ಯದ ಕಾರ್ಯಕ್ರಮಕ್ಕೆ ಬರಂದುಲ್ಲೇರು. ಹೆಚ್ಚಿನ ಸಂಖ್ಯೆಡ್ ಕಮಲಾಭಿಮಾನಿಗಳು ಅಂಚಿನ ಸಾರ್ವಜನಿಕರು ಈ ಕಂಬಳಕೂಟಡು ಪಾಲ್ಪಡೆದು ಈ ಕಂಬಳಕೂಟನ ಒಂಜಿ ಯಶಸ್ಸು ಮಲ್ಪೊಡು ಬಂದಂದು ವಿನಮ್ರವಾದ ವಿನಂತಿ ಮಲ್ತೊಂದುಲ್ಲೆ. ನಮಸ್ಕಾರ.